ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಮ್ಮ ಹುಡುಗ ಅಮೋಘ ಶಂಭು ಮಾತಾಡ್ತಾ ಇದ್ದೀನಿ. ಬರಹಗಾರ, ಚಲನಚಿತ್ರ ನಿರ್ದೇಶಕ, ಭಾರತೀಯ ಜನತಾ ಪಾರ್ಟಿ ಬಿ ಜೆ ಪಿ ಪಕ್ಷದ ಕೇಂದ್ರ ಮತ್ತು ರಾಜ್ಯ ಸದಸ್ಯ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘ ಆರ್ ಎಸ್ ಎಸ್ ಸದಸ್ಯ. ನಮ್ಮ ಭಾರತ ದೇಶದ ಮತ್ತು ಕರ್ನಾಟಕ ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭ ಹಾರೈಕೆಗಳು. ಯುಗಾದಿ ಹಬ್ಬ ನಮ್ಮ ಸನಾತನ ಧರ್ಮದ ಒಂದು ಮೊಟ್ಟ ಮೊದಲ ನಾವೆಲ್ಲರೂ ಹೊಸ ವರ್ಷ ಆಚರಿಸುವಂಥ ಹಬ್ಬ. ಯುಗಾದಿ ಹಬ್ಬ ಅಂದಾಗ ಪರಿಸರ ಇಂದ ಹಿಡಿದು ಪ್ರತಿಯೊಂದು ಗಿಡ ಎಲ್ಲ ಎಲ್ಲನೂ ಯುಗಾದಿ ಹಬ್ಬ ಅಂದಾಗ ಒಂದು ತುಂಬ ಸಡಗರ, ಒಂದು ಸಂತೋಷ, ಸಂಭ್ರಮ ತುಂಬಿರುತ್ತೆ. ಈ ಯುಗಾದಿ ಹಬ್ಬ ನಮ್ಮ ಭಾರತ ದೇಶದಲ್ಲಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡೋದು, ಈಗೇನು ಟ್ಯಾಕ್ಸ್ ರೂಪದಲ್ಲಿ ಹಣಗಳು ಎಲ್ಲ ಕಡೆನೂ ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಅಂಥೇಳಿ ನಿರ್ಮಲಾ ಸೀತಾರಾಮನ್ ಅವರು ಏನು ಫೈನಾನ್ಸ್ ಮಿನಿಸ್ಟರ್, ಕಂದಾಯ ಸಚಿವರಾದಂಥ ಸಚಿವೆಯಾದಂಥ ಕೇಂದ್ರ ಏನು ನಮ್ಮ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರಿದ್ದಾರೆ. ಅವ್ರು ಬಿ ಜೆ ಪಿ ಪಕ್ಷ ಆಗಿದ್ರು ನಮ್ಮ ಜನತೆಗೆ ಒಳ್ಳೆ ಕಾರ್ಯ ಕೆಲಸ ರೂಪ ಮಾಡುವಂಥ ಕೆಲಸ, ರಸ್ತೆ, ಹಾಸ್ಪಿಟಲ್ಸ್, ಗೌರ್ಮೆಂಟ್ ಸರ್ಕಾರಿ ಆಸ್ ಶಾಲೆಗಳಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಾಕಷ್ಟು ವಿಭಾಗಗಳಲ್ಲಿ ತುಂಬ ಬೆಳವಣಿಗೆ ಆಗಬೇಕಾಗಿದೆ. ಆಸ್ಪತ್ರೆ ಮತ್ತು ದವಾಖಾನೆಗಳು ಮತ್ತು ನಮ್ಮ ರಸ್ತೆ ಸಂಚಾರ, ಕುಡಿಯುವ ನೀರಿನ ಗುಣಮಟ್ಟ, ಆಮೇಲೆ ತಿನ್ನೋ ಆಹಾರ ಗುಣಮಟ್ಟ, ತರಕಾರಿ, ಅದು ಸಸ್ಯ ಆಗಿರಲಿ ಅಥವಾ ಮಾಂಸ ಆಗಿರಲಿ, ಆ ಗುಣಮಟ್ಟಗಳು ಪರೀಕ್ಷೆ ಎಲ್ಲ ಕ್ಷೇತ್ರದಲ್ಲೂ ತುಂಬ ಸಾಕಷ್ಟು ಬೆಳವಣಿಗೆ ಆಗಬೇಕಾಗಂತ ಎಲ್ರಿಗೂ ನಮ್ಮ ಭಾರತ ಜನತೆಗೆ ಅಥವಾ ನಮ್ಮ ಕನ್ನಡಿಗರಿಗೆ ಕಾಣ್ತಾ ಇದೆ. ಸೊ ಈ ಯುಗಾದಿ ಹಬ್ಬ ಹೊಸ ವರ್ಷ ಅಂದಾಗ ಎಲ್ಲ ಪರಿಸರ ಬದಲಾಗುತ್ತಂತ ಸಮಯ ಬಂದಿರ್ಬೇಕಾದ್ರೆ ನಮ್ಮ ನಾವು ಏನು ತೆರಿಗೆ ಕಟ್ತೀವಿ, G S T, state G S T, ಏನು ಎಸ್ ಜಿ ಎಸ್ ಟಿ ಅಥವಾ ಜಿ ಎಸ್ ಟಿ ಅಂತ ಏನು ಕಟ್ತಾ ಇದ್ದೀವಿ, ಪ್ರತಿಯೊಂದಕ್ಕೂ ಏನು ಟ್ಯಾಕ್ಸ್ ಅಂತ ಏನು ಕಟ್ತಾ ಬರ್ತೀವಿ, ಒಂದು ಸಣ್ಣಗೊಂದು ಪಾಪ್ಕಾರ್ನ್ಗೂ ಟ್ಯಾಕ್ಸ್ ಅಂತ ಏನು ಬರ್ತಾ ಇದೆ. ಸೊ ಎಲ್ಲ ವಿಭಾಗಗಳಲ್ಲಿ ಏನು ತೆರಿಗೆ ರೂಪ ಹೋಗ್ತಾ ಇದೆ, ಅದೇ ಥರ ರಸ್ತೆ ಗುಣಮಟ್ಟ ಇದೆಯಾ, ಅದೇ ಥರ ಆಸ್ಪತ್ರೆ, ಡಾಕ್ಟರ್ಸ್, ಗೌರ್ಮೆಂಟ್ ಡಾಕ್ಟರ್ಸ್ ಆಗಿರ್ಬೋದು, ಒಂದು ಸಾಕಷ್ಟು ಹೆಣ್ಣಿನ ಒಂದು ಅತ್ಯಾಚಾರಗಳಿಗೆ ಅದಕ್ಕೇನು ಕಡಿವಾಣ ಏನು ಬರ್ತಾ ಇದೆ, ಕ್ರೈಮ್ ತಡೆಗಟ್ಟುವಂಥ ಏನು ವಿಭಾಗಗಳು ಅಥವಾ ಏನು ಆ್ಯಕ್ಷನ್ಸ್ ನಡೀತಾ ಇದೆ. ಆಮೇಲೆ ಗರ್ಭಿಣಿಯವ್ರಿಗೆ ತುಂಬ ನಮ್ಮ ಕನ್ನಡ ಕನ್ನಡ ಕರ್ನಾಟಕದಲ್ಲಿ ಆಗಿರೋ ಘಟನೆ ಏನು, ಒಂದು ಆಸ್ಪತ್ರೆಯಲ್ಲಿ ಸರಿಯಾಗಿ ಚಿಕಿತ್ಸೆ ಇರಲ್ಲ, ಇನ್ನೊಂದು ಕಡೆ ಬಂದರೆ ಸರಿಯಾಗಿ ಒಂದು ಆಸ್ಪ ಒಂದು ಶಾಲೆಯಲ್ಲಿ ಮಕ್ಕಳು ಇರಲ್ಲ, ಕಾಲೇಜಸ್ಸಲ್ಲಿ ಸರಿಯಾಗಿ ಒಂದು ಟ್ರೈನಿಂಗ್ ಮಾಡೋಂಥ ಎಕ್ವಿಪ್ಮೆಂಟ್ಸ್ ಇರಲ್ಲ. ಈ ಕ ಈ ಕಡೆ ನೂರಾರು ಸಮಸ್ಯೆಗಳು ಇರುವಂಥ ಸಂದರ್ಭದಲ್ಲಿ ಈ ಯುಗಾದಿ ಹಬ್ಬ ನಮ್ಮ ಕೇಂದ್ರ ಬಿ ಜೆ ಪಿ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಅದು ಕಾಂಗ್ರೆಸ್ ಆಗಿರಲಿ, ಬಿ ಜೆ ಪಿ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಯಾವ ಸರ್ಕಾರ ಇದ್ರೂ ಜನತೆಗೆ ಒಂದು ಒಳ್ಳೆಯ ಕೆಲಸ, ಒಂದು ಹೊಸ ವರ್ಷ ಅಂತ ಬರ್ತಾ ಇದೆ. ದಯವಿಟ್ಟು ಈ ಯುಗಾದಿ ಹಬ್ಬ ಎಲ್ಲರಿಗೂ ಒಂದು ಸಂತೋಷ ಕೊಡುವಂಥ, ಒಂದು ನೆಮ್ಮದಿ ಕೊಡುವಂಥ ಹಬ್ಬ ಆಗಿರಲಿ. ಮಕ್ಕಳಿಗಿಂದ ಹಿಡಿದು ವೃದ್ಧರ ತನಕ, ರೈತರಿಗಿಂದ ಹಿಡಿದು ಯೋಧರ ತನಕ ಎಲ್ಲರಿಗೂ ಈ ಹಬ್ಬ ಒಂದು ಸಾಧನೆ ತರುವಂಥ ಖುಷಿಯ ಒಂದು ಬೆಳಕಿನ ಹಬ್ಬ ಯುಗಾದಿ ಹಬ್ಬ. ಎಲ್ಲರೂ ಸಿಹಿ ತಿಂದು, ಒಬ್ಬಟ್ಟು ಹೋಳಿಗೆ ತಿಂದು, ಮನೆಯಲ್ಲಿ ದೇವ್ರ ಪೂಜೆ ಮಾಡ್ತಾ, ಹಿರಿಯ ಹಿರಿಯರ ತಂದೆ ತಾಯಿ ಆಶೀರ್ವಾದ ತಗೊಳ್ತಾ, ನಿಮ್ಮ ಕುಟುಂಬ ಜೊತೆಗೆ ಸಡಗರಿಸ್ತಾ ಮಾಡುವಂಥ ಹಬ್ಬ ಜೊತೆಗೆ ಒಂದು ದೊಡ್ಡ ಹಬ್ಬ ಆಗಿರಲಿ ಅಂತ ನನ್ನ ಪ್ರಾರ್ಥನೆ ಶಿವ ದೇವರಲ್ಲಿ, ತಾಯಿ ಲಕ್ಷ್ಮೀ ದೇವರಲ್ಲಿ ಪ್ರಾರ್ಥಿಸ್ತಾ, ಎಲ್ಲರಿಗೂ ಈ ಯುಗಾದಿ ಹಬ್ಬ ನಮ್ಮ ರೈತರಿಗೆ, ದೇಶದ ಪ್ರತಿಯೊಬ್ಬ ಯುವ ಜನತೆಗೆ ಒಳ್ಳೆಯದಾಗಲಿ. ದೇಶದ ಒಂದು ಬೆಳವಣಿಗೆ ಈ ಯುಗಾದಿ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ಯುಗಾದಿ ಹಬ್ಬ ತುಂಬ ದೊಡ್ಡ ಮಟ್ಟದಲ್ಲಿ ಒಂದು ಸಂತೋಷದಿಂದ ಪ್ರತಿಯೊಂದು ಕ್ಷೇತ್ರದ ಬೆಳವಣಿಗೆ ಆಗಿರಲಿ. ಯುಗಾದಿ ಹಬ್ಬದ ಯುಗಾದಿ ಹಬ್ಬದ ಒಂದು ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು. Happy Ugadi festival to all my Indians, to all my Kannada people. Thank you. Jai Ganesha, Jai Anjaneya, Jai Shriram, Jai Hind, Vande Mataram.